ನೂತನ ಕಾಂಗ್ರೆಸ್ ಸರ್ಕಾರದ ಸ್ಕೀಮ್ಗಳು ಸಿಗಬೇಕು ಅಂದ್ರೆ ಬಿಪಿಎಲ್ ಕಾರ್ಡ್ ಬೇಕು ಅನ್ನೋ ಸುದ್ದಿಯಾಗಿದೆ. ಹೀಗಾಗಿ ಜನರು ಕಾರ್ಡ್ ಪಡೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಶ್ರೀಮಂತರು, ಸರ್ಕಾರಿ ನೌಕರರು, ಆದಾಯ ತೆರಿಗೆ ಕಟ್ಟೋರು, ಭೂಮಾಲೀಕರು, ಕಾರು ಇದ್ದವರು ಕೂಡ ಅರ್ಜಿ ಹಾಕೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಮಳೆ ಬಂದ್ರೆ ಸಾಕು, ಮರದ ರೆಂಬೆ ಕೊಂಬೆಗಳೆಲ್ಲ ಜನರ ತಲೆ ಮೇಲೆ, ವಾಹನಗಳ ಮೇಲೆ ಬೀಳ್ತಾ ಇದೆ. ಈ ಸಮಸ್ಯೆಗೆ ಮುಕ್ತಿ ಹಾಡೋಕೆ ಪಾಲಿಕೆ ಒಂದು ಹೊಸ ಯೋಜನೆ ರೂಪಿಸಿದೆ. ಏನು ಆ ಪ್ಲಾನ್? ಬನ್ನಿ ನೋಡೋಣ.
ದೇಶದಲ್ಲೇ ಮೊದಲ ಬಾರಿಗೆ ನಗರದಲ್ಲಿ ಮರಗಣತಿ. ಮಳೆಗಾಲ ಸಮಸ್ಯೆಗೆ ಮರಗಳ ಕೌಂಟಿಂಗ್ ಸರ್ಜರಿ. ಮಳೆ ಗಾಳಿ ಶುರುವಾಯಿತು ಅಂದ್ರೆ ಮರಗಳು ಉರುಳುತ್ತವೆ. ರೆಂಬೆ ಕೊಂಬೆಗಳ ಹಾವಳಿ ಹೆಚ್ಚಾಗಿದೆ. ಡಿಸೆಂಬರ್ ತಿಂಗಳಲ್ಲಿ ನಗರದ ಎರಡೂ ವಾರ್ಡ್ನಲ್ಲಿ ಕ್ಯೂಆರ್ ಕೋಡ್ನೊಂದಿಗೆ ನಡೆಸಲಾದ ಪ್ರಾಯೋಗಿಕ ಮರಗಣತಿ ಯಶಸ್ವಿಯಾದ ಬೆನ್ನಲ್ಲೇ ಬಿಬಿಎಂಪಿ ಎಲ್ಲಾ ಇನ್ನೂರ ನಲವತ್ಮೂರು ವಾರ್ಡ್ಗಳಲ್ಲಿ ಮರಗಣತಿ ನಡೆಸಲು ಪಾಲಿಕೆ ಅರಣ್ಯ ವಿಭಾಗ ಸಿದ್ಧವಾಗಿದೆ. ಬೆಂಗಳೂರಿನ ಮರಗಳ ಗಣತಿ ಕೊನೆಗೂ ಆರಂಭಗೊಳ್ಳುವ ಲಕ್ಷಣ ಕಾಣ್ತಿದೆ. ಪ್ರಾಯೋಗಿಕವಾಗಿ ನಡೆಸಿದ ಮಲ್ಲೇಶ್ವರ ಹಾಗೂ ಎಇಸಿಎಸ್ ಲೇಔಟ್ ವಾರ್ಡ್ನ ವರದಿಯ ಆಧಾರದ ಮೇಲೆ ಎಲ್ಲ ಇನ್ನೂರ ನಲವತ್ಮೂರು ವಾರ್ಡ್ಗಳಲ್ಲಿ ಮರಗಣತಿ ಸಮೀಕ್ಷೆ ನಡೆಸುವುದಕ್ಕೆ ಟೆಂಡರ್ ಆಹ್ವಾನಿಸಲು ತಯಾರಿ ಮಾಡಿಕೊಳ್ಳಲಾಗ್ತಿದೆ. ಮರಗಳ ಸಮೀಕ್ಷೆ ನಡೆಸುವುದಕ್ಕೆ ಅರ್ಹ ಸಂಸ್ಥೆಗಳಿಂದ ದರಪಟ್ಟಿ ಸ್ವೀಕರಿಸಲಾಗಿದೆ. ಜಿಕೆವಿಕೆ, ಎಎಂಪಿಆರ್ಐ ಸೇರಿದಂತೆ ಮೊದಲಾದ ಸಂಸ್ಥೆಗಳು ದರಪಟ್ಟಿಯನ್ನ ನೀಡಿವೆ.
ಈಗ ನಾವು ಸರ್ಕಾರಕ್ಕೆ ಬರೆದು ಹಾಕಿದೀವಿ. ಈಗ ಸರ್ಕಾರ ಅದು ಅವಾಗ ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ಸ್ ಇತ್ತು, ಕೋಡ್ ಆಫ್ ಕಂಡಕ್ಟ್ಸ್ ಇತ್ತು. ಸೊ ಆದ ಕಾರಣ ಅವಾಗ ಸ್ವಲ್ಪ ಅದು ವಿಳಂಬ ಆಯಿತು. ಇವಾಗ ಎಲ್ಲ ಮುಗ್ದಿದೆ. ಇವಾಗ ಈ ವರ್ಷದಿಂದ ನಾವು ಟ್ರೀ ಸೆನ್ಸಸ್ನ ಸ್ಟಾರ್ಟ್ ಮಾಡ್ತೀವಿ.
ಇನ್ನೂರ ನಲವತ್ಮೂರು ವಾರ್ಡ್ ರಸ್ತೆ, ಉದ್ಯಾನವನ, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಯ ಆವರಣದಲ್ಲಿರುವ ಮರಗಳು, ಖಾಸಗಿ ಆಸ್ತಿಯಲ್ಲಿರುವ ಮರಗಳು ಸೇರಿದಂತೆ ಒಟ್ಟಾರೆ ಅರವತ್ತು ಲಕ್ಷದಿಂದ ಒಂದು ಕೋಟಿಯವರೆಗೂ ಮರಗಳು ಇವೆ ಅಂತ ಅಂದಾಜಿಸಲಾಗಿದೆ. ಮರಗಣತಿಗೆ ಆರರಿಂದ ಎಂಟು ಕೋಟಿ ಅನುದಾನವನ್ನ ಮೀಸಲಿಡಲಾಗಿದೆ. ವಿಶೇಷ ಆಪ್ ಅಭಿವೃದ್ಧಿ ಮಾಡಿದ್ದು, ಈ ಆಪ್ನಲ್ಲಿ ಮರದ ಹೆಸರು, ಎತ್ತರ, ಗಾತ್ರ, ವಯಸ್ಸು, ಯಾವ ಜಾತಿಗೆ ಸೇರಿದ ಮರ, ಮರದ ಸದೃಢತೆ ಬಗ್ಗೆಯೂ ಮಾಹಿತಿಯನ್ನ ಸಂಗ್ರಹಿಸಲಾಗುತ್ತೆ.
ಆ್ಯಪ್ ನಮ್ಮ B B M P I T ಇಂದ ಮತ್ತೆ ಅರಣ್ಯ ಇಲಾಖೆ ಎರಡು ಜಾಯಿಂಟ್ ಇದರಲ್ಲಿ ನಾವು ಆ್ಯಪ್ ಮಾಡಿದ್ದೀವಿ. ಸೊ ಅದನ್ನ ನಾವು ಆ ಆ್ಯಪ್ನ ನೀವು ಓಪನ್ ಮಾಡಿ ಕ್ಯೂ ಆರ್ ಕೋಡ್ ಹಾಕಿ ಅದಕ್ಕೆ ಸೆನ್ಸಸ್ ಮಾಡಿದಾಗ ಆ್ಯಪ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ಮರದ ಎಲ್ಲ ಇನ್ಫಾರ್ಮೇಶನ್ಸ್ ಇರುತ್ತೆ. ಅಂದ್ರೆ ಮರದ ಹೆಸರು, ಅದು ಯಾವ ಸ್ಪೀಶೀಸು, ಯಾವ ಜೀನಸ್ಸು, ಮತ್ತೆ ಅದಕ್ಕೆ ಎಷ್ಟು ವಯಸ್ಸಾಗಿದೆ, ಮತ್ತೆ ಅದಕ್ಕೆ ಎಷ್ಟು ಆಕ್ಸಿಜನ್ ಅದು ಪ್ರೊಡಕ್ಷನ್ ಮಾಡ್ತದೆ.
ಮರಗಣತಿ ವೇಳೆ ಪ್ರತಿ ಮರಕ್ಕೂ ನಂಬರನ್ನ ನೀಡಲಾಗುತ್ತದೆ. ಜತೆಗೆ ಗಣತಿಗೆ ಒಳಪಟ್ಟ ಪ್ರತಿ ಮರಕ್ಕೂ ಕ್ಯೂಆರ್ ಕೋಡ್ ಅಂಟಿಸಲಾಗುತ್ತದೆ. ಈ ಕ್ಯೂಆರ್ ಕೋಡ್ ಅನ್ನ ಯಾರು ಬೇಕಾದರೂ ತಮ್ಮ ಮೊಬೈಲ್ ಮೂಲಕ ಸ್ಕ್ಯಾನ್ ಮಾಡಿ ಮರದ ಮಾಹಿತಿಯನ್ನ ಪಡೆಯಬಹುದು. ದೇಶದಲ್ಲಿ ಇದೇ ಮೊದಲ ಬಾರಿಗೆ ಈ ಕ್ರಮ ಎನ್ನುವುದು ವಿಶೇಷ. Ranjan Shirlal, news eighteen, Bengaluru.